ಹಾಯ್ ದೋಸ್ತರ, ನಾ ಇವತ್ತು ಬಂದೀನಿ ರೀ ಮುಧೋಳ್ ಬಜಾರ್ಗೆ ರೀ. ಬಾಗಲಕೋಟೆ ಜಿಲ್ಲೆ ಮುಧೋಳ್ ತಾಲೂಕು ಮುಧೋಳದಲ್ಲಿ ಪ್ರತಿ ಶುಕ್ರವಾರ ಸಂಜೆ ನಡೀತ್ರಿ. ಹಾಗೆ ನಮ್ಮ UK NADU channel subscribe ಆಗಿ, ಶೇರ್ ಆಗಿ, ಲೈಕ್ ಮಾಡಿ. ಬನ್ರಿ ದೋಸ್ತರ, ಮರಿ ರೇಟ್ ಏನಿದೆ ನೋಡೋಣ, ಬಜಾರ್ ಒಳಗೆ ಹೋಗೋಣ ಬರ್ರಿ. ಒಂದು ತೊಡೆ ಮರಿದಾವ್ರಿ ಅನ್ನಾರ, ರೇಟ್ ಕೇಳೋಣ ಬರ್ರಿ. ಅಣ್ಣಾರ, ಯಾವ್ರು ಮರಿ ರೀ? ಯಾವ್ರು ರೀ? ಕೆರೂರು ರೀ. ಎಷ್ಟ್ದನ ಮರಿ ತೋಟದಾಗ? 40 ಮರಿದಾವ್ರಿ. ಎಟ್ರಿ? 40 ಮರಿದಾವ್ರಿ. ಏನು ರೇಟ್ ಹೇಳ್ತೀರಿ 40 ಮರಿ ರೀ? 11,000 ಹೇಳ್ತೀರಿ, ಅಟ್ಟು ಕೊಟ್ಟು ರೀ. ಫೈನಲ್ ಎಷ್ಟು ಬಿಡ್ತೀರಣ್ಣ? 9.5ರಿಂದ 10,000 ಬಂದ್ರೆ ಬಿಡ್ತೀರಿ. ನೋಡಿ ದೋಸ್ತರ, 40 ಮರಿದಾವತ್ರಿ ಅನ್ನಾರ ರೀ. ಇವರು ಎಲ್ಲ ಗಣ ಮರಿದ. ಇವರು ಪ್ರತಿ ಶುಕ್ರವಾರ ಮುಧೋಳ ಬರ್ತಾರ್ರಿ, ಮಂಗಳವಾರ ಕೆರೂರು ಬರ್ತಾರ್ರಿ, ಶನಿವಾರ ಅಮೀನಗಡ ಬರ್ತಾರ್ರಿ. ಹಂಗ ಅನ್ನಾರ ಇವ್ರು ಸ್ವಲ್ಪ ನಂಬರ್ ಅಂತ ನಿಮ್ಮ ನಂಬರ್ ಹೇರ್ಲಾರ, ಯಾರ ಫೋನ್ ಹಚ್ಚಿರೋದು ಮರಿ ಕೊಡಕ್ರಿ ಅಂತ ಅವ್ರು ಚಲೋ ಚಲೋ ಅಂತವ್ರಿ.
ನಂದು?
ಹಾಂ ರೀ.
6363.
6363.
4848.
4848.
30.
30. ಈ ಅನ್ನಾರ ನಂಬರ್ ರೀ. ಇವ್ರತಿಗೆ ಚಲೋ ಚಲೋ ಮರಿ ಇರ್ತಾವ್ರಿ. ಇವ್ರಿಗೆ ಕಾಲ್ ಮಾರಿ. ಇವರು ಪ್ರತಿ ಶನಿವಾರ ಅಮೀನ್ಗಡ ಬರ್ತಾರ್ರಿ. ಅಮೀನ್ಗಡಕ್ಕೆ ಬಂದ್ರ ಅಂದ್ರೆ ಕಾಲ್ ಮಾರಿ.
ಕೆರೂರು.
ಕೆರೂರು, ಅಮೀನಗಡ, ಮುಧೋಳು ಮೂರು ಮಾರ್ಕೆಟ್ ಬಾಗೇವಾಡಿ ಬರ್ತಾರ್ರಿ. ಮರಿ ಚಲೋ ಅದಾವ್ರಿ ಎಲ್ಲ. ಕರಿ ಕನಿನು ಕರಿ ಚಣಿ ಮರಿ ಎಲ್ಲ ಚಲೋ ಚಲೋ ಮರಿ ತರ್ತಾರ್ರಿ. ಯಾವ್ರು ಮರಿ? ಆಡ್ಗಲ್ಲ. ಎಷ್ಟ್ದ ಮರಿ? 18 ಮರಿ. ಏನು ಹೇಳ್ತೀರಿ ರೇಟ? 14,500. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ? ಹಾಂ, 12,500. ನೋಡಿ ದೋಸ್ತರ, ಫೈನಲ್ 12,500 ಬಂದ್ರೆ ಬಿಡ್ತಾರತ್ರಿ. ಮರಿ ಚಲೋ ಅದಾರ ಎಲ್ಲ ರೀ, ಕರಿ ಕನ್ನಿ ಮರಿ ಅದು. ನಿಮ್ಮ ಮೊಬೈಲ್ ನಂಬರ್ ಹೇಳು.
ಹೇಳಪ್ಪ, ಮೊಬೈಲ್ ನಂಬರ್ ಹೇಳು.
73.
73.
49.
49.
36.
36.
85.
85.
91.
91. ನೋಡಿ ದೋಸ್ತರ, ಇವರು ಪ್ರತಿ ಶುಕ್ರವಾರ ಮುಧೋಳ, ಮಂಗಳವಾರ ಕೆರೂರ, ಶನಿವಾರ ಅಮೀನಗಡ ಬರ್ತಾರೆ. ಇವ್ರಿಗೆ ಯಾರ್ಯಾರ ಕಾಲು ಮರಿ ಚಲೋ ಚಲೋ ಮರಿ ಇರ್ತಾವ್ರಿ, ಒಳ್ಳೆ ಮರಿ ಕೊಡ್ತಾರೆ ಇವ್ರು. ಎಲ್ಲ ಕರಿ ಕನಿ ಮರಿ ಇದಾವ ದೋಸ್ತರ. ಒಂಬತ್ತು ಮರಿ ಇದಾವು. ಅಣ್ಣ, ಯಾವ್ರು ಮರಿ? ಬಟಗುರ್ಗಿ. ಏನು ರೇಟ್ ಹೇಳ ಮರಿ ಇವಕ್ಕ? 7,500. ಎಷ್ಟು ಮರಿ ದೊಡ್ಡದಾಗ? ಆರು ಮರಿ. ಫೈನಲ್ ರೇಟ್ ಅಂದ್ರೆ ಬಿಡ್ತೀರಿ? 7,000 ಬಂದ್ರೆ, 7,000 ಮ್ಯಾಲೆ ಬಂದ್ರೆ ಬಿಡ್ತೀವಿ, ಒಳಗಿಲ್ಲ. ಒಟ್ಟು 7,000 ಬಂದ್ರೆ ಬಿಡ್ತೀರಿ. ನೋಡಿ ದೋಸ್ತರ, ಮರಿ ಎಲ್ಲ ಚಲೋದವ್ರೆಲ್ಲ ರೀ, ನೀಟ್ದವ್ರಿ. ಒಂದು 2, 2.5 ತಿಂಗಳು ಮರಿದ ದೋಸ್ತರ. ಫೈನಲ್ ಅನ್ನಾರ 7,000 ಬಂದ್ರೆ ಕೊಡ್ತಾರ ಸರ್ ಮರಿಗೋರಿ. ಮರಿ ಚಲೋದವ್ರಿ, ನೀಟ್ ಹಂಗೆ ರೀ.
ಇವರು ಪ್ರತಿ ಶುಕ್ರವಾರ ಮುಧೋಳ್ ಮಾರ್ಕೆಟ್ನಾಗ ಬರ್ತಾರೆ, ಮತ್ತು ಕೆರೂರು ಮಾರ್ಕೆಟ್ ಹೋಗ್ತಾರ್ರಿ, ಅಮೀನಗಡ ಹೋಗ್ತಾರ ನೋಡ್ರಿ. ಮರಿ ಚಲೋ ಚಲೋ ಮರಿ ತರ್ತಾರೆ ದೋಸ್ತರ. ಅಕ್ಕ? ಹಾಂ, 14,000 ರೀ. ನೋಡಿ ದೋಸ್ತರ, 14,000 ಹೇಳ್ತಾರತ್ರಿ. 8 ಮರಿದಾವತ್ರಿ. ಅಕ್ಕ, ಪ್ಯಾನ್ ರೇಟ್ ಮಾಡಿ ಬಿಡ್ತೀರಿ? ಪ್ಯಾನಿಲ್ ರೇಟ್ ಎಷ್ಟು ಬಿಡ್ತೀರಿ? ಪ್ಯಾನಿಲ್ ರೇಟ್ ರೀ? ಹ್ಞೂ ರೀ. ಎಷ್ಟು ಎಷ್ಟು ಬಂದು ಕೊಡ್ತೀರಿ? 12 ಮ್ಯಾಲ ರೀ. ನೋಡಿ ದೋಸ್ತರ, 12,000 ಮ್ಯಾಲ ಬಂದ್ರೆ ಕೊಡ್ತಾರತ್ರಿ. ಇವ್ರು ಪ್ರತಿ ಶುಕ್ರವಾರ ಮುಧೋಳ್ ಮಾರ್ಕೆಟ್ಗೆ ಬರ್ತಾರೆ, ಕೆರೂರು ಮಾರ್ಕೆಟ್ ಬರ್ತಾರೆ ರೀ, ಮತ್ತು ಹಂಗೆ ಅಮೀನ್ಗಡಕ್ಕೆ ಹೋಗ್ತಾರ್ರಿ. ಮರಿ ಚಲೋ ಚಲೋ ತರ್ತಾರೆ ನೋಡಿ ದೋಸ್ತರ. ರೇಟ್ ರೀ?
ಕೇಳ್ರಿ.
ಏನೇ ರೀ ಅಡಕ್ರಿ?
27,000.
27,000 ಜೋಡಿ ರೀ. ನೋಡಿ ದೋಸ್ತರ, 27,000 ರೂಪಾಯಿ ಆತಾರ ಅನ್ನಾರ ರೀ. ಮರಿ ಚಲೋ ಅದಾವ್ರಿ ದೋಸ್ತರ, ಮೆಸಾರ್ಗೆ ಅದು ರೀ.
ಕೊಂಬಿನ ಮರಿ.
ಕೊಂಬಿನ ಮರಿ ಎಲ್ಲ ರೀ, ವೈಟ್ ಕೊಂಬಿನರು, ಕೊಂಬಿನ ಎಲ್ಲ ಪಿಂಡ. ಅಣ್ಣ, ಏಟ್ ಬಿಡ್ತೀವಿ ಪ್ಯಾನಲ್ ಬಂದ್ರ?
ಅಣ್ಣ, ಫೈನಲ್ ಕೇಳಿ ಬಿಡ್ಬೇಕಣ್ಣ. ನೀ ಕೇಳಿದ್ರೆ ನಾವು ಹಿಂಗೆ ಫೈನಲ್ ಅಂದ್ರೆ ನಾವು ಹೇಳ್ಬಿಡ್ತೀವಿ.
ಇಲ್ಲ.
ನಾವು ಫೈನಲ್ 12.5 ಹಂಗ್ರಿ, 25,000.
ಒಟ್ಟು 25,000 ಜೋಡಿ ಬಂದ್ರೆ ಕೊಡ್ತೀರಿ ಪ್ಯಾನಲ್ ರೇಟ್. ನೋಡಿ ದೋಸ್ತರ, 25,000 ಬಂದ್ರೆ ಕೊಡ್ತಾರೆ ಪ್ಯಾನಲ್ ರೇಟ್ ಅನ್ನಾರಿ. ಮರಿ ಚಲೋ ಅದಾವ್ರಿ. ಅಣ್ಣ, ಎಡ್ದ ಮರಿ ತೊಟಲ್ಲ ಇವು?
ಹಾಂ, ಇವು 21 ಅದಾವ.
ಎಡ್ದ ಮರಿ ತೊಟಲ್ಲ ಇವು? 21 ಮರಿದಾವ. ಏನು ರೇಟ್ ಹೇಳ್ತೀರಕ್ಕ?
ಇವಕ್ಕೆ ಎಲ್ಲಕ್ಕೆಲ್ಲ ಆದ್ರೆ 12.5 ಹಂಗೆ ಹೇಳ್ತೇವೆ.
ಎಲ್ಲ ಕೆಲವ್ರ 12,500. ಪ್ಯಾನಲ್ ರೇಟ್ ಬಂದ್ರೆ ಬಿಡ್ತೀರಿ?
ಹಾಂ, 10 ಹತ್ತುವರೆ ಬಂದ್ರೆ ಕೊಟ್ಬಿಡ್ತೇವೆ.
ಒಟ್ಟು 10ರ ಮ್ಯಾಲೆ ಬಂದ್ರೆ ಕೊಡ್ತೀರಿ.
ಹಾಂ.
ನೋಡಿ ದೋಸ್ತರ, 10ರ ಮ್ಯಾಲೆ ಬಂದ್ರೆ ಕೊಡ್ತಾರತ್ರ ಅನ್ನಾರಿ. ಇವರು ಬದಾಮಿ ಅವ್ರಿ. ಮರಿ ಚಲೋ ತರ್ತಾರೆ. ಹಂಗೆ ನಮ್ಮ UK NADU channel subscribe ಆಗಿ ಶೇರ್ ಮಾಡಿ, ಲೈಕ್ ಮಾಡಿ. ಹಂಗೆ ನಮ್ಮ ವಿಡಿಯೋ ಕೊನೆ ತನಕ ನೋಡಿ. ಮೂರು ದೋಸ್ತರ, ಇಲ್ಲಿ ಒಂದು ತೊಡೆ ಮರಿ ಬಂದಾವ್ರಿ. ಮರಿ ಹೈಟಲ್ಲಿ ಅಂತ ಒಂದು 3-4 ತಿಂಗಳು ಮರಿದಾವ್ರಿ. ಮರಿ ಚಲೋದಲ್ಲ, ಕಾಮನ್ಯಾಗ ನೀಡ್ದಾವ್ರಿ. ಅಣ್ಣ, ಮರಿ ಎಷ್ಟೈತೆ ತೋಟದಾಗ?
ಇವ 17 ಅದಾವಣ.
ಹಾಂ, 17 ಮರಿ. ಏನು ರೇಟ್ ಐತ್ರಿ ನಾಲ?
ಹಾಂ,
ಎಲ್ಲ ಏನು ರೇಟ್ ಹೇಳ್ತೀರಿ?
ಇವ 15.5 ಹಂಗೆ ಹೇಳ್ತೀವ್ರಿ.
15 ಹಂಗೆ ಕೊಡುದ್ರಿ ಪ್ಯಾನೆಲ?
13 ಹಂಗೆ.
13,000 ಬಂದ್ರೆ ಕೊಡ್ತೀರಿ. ನೋಡಿ ದೋಸ್ತರ, ಅನಾರ ಪ್ಯಾನೆಲ್ 13,000 ರೂಪಾಯಿ ಕೊಡ್ತಾರ್ರಿ. ಮರಿ ಚಲೋ ಅದಾವ್ರಿ, ಹೈಟ್ ಅಲ್ಲಿ ಅಂತಾರೆ. ಮರಿ ನೀಡ್ದಾವ್ರಿ. ಬಕ್ರೀದ್ ಮೆಸರ್ ಮರಿ ಚಂದ ಆಕವ್ರೆಲ್ಲ. ಎಲ್ಲ ಕರಿ ಕಣ್ಣು ಕೆಂಪು ಕಣ್ಣಿಂದವ್ರೆಲ್ಲ. ಒಳಗೆ ಒಂದು 2-3 ಮರಿ ಕರಿ ಮೋತಿದಾವ್ರಿ. ಮರಿ ಎಲ್ಲ ಚಲೋ ಅದಾವ ದೋಸ್ತ್ರಲ್ಲ.
ನೋಡಿ ದೋಸ್ತ್ರ, ಕರಿ ಕಣ್ಣು ಮರಿ ಬಂದವ್ರಿ, ಚಲೋ ಅದಾವ್ರಿ. ಅಣ್ಣ, ಇವು ನಿಮ್ಮವ್ರಿ?
ನಮ್ಮ ರೀ.
ಹಾಂ, ಏನು ರೇಟ್ ರೀ?
10 ಮರಿ ಒಂದು ಹತ್ತು ಎಸ್ ಬೇಕಪ್ಪ.
ಏನು ರೀ ಹತ್ತಕ್ಕೆ ರೀ?
10 ರೀ.
ಹಾಂ.
11:30 ಹಂಗೆ ರೀ.
11,500 ರೀ. ನೋಡಿ ದೋಸ್ತ್ರ, ಅನ್ನಾರ 11,500 ಹೇಳ್ತಾರೆ ರೀ. ಅಣ್ಣ, ಪ್ಯಾನ್ ರೇಟ್ ಅಂದ್ರೆ ಬಿಡ್ತೀರಿ?
ಫೈನಲ್ 9:30 ಬಿಡ್ತೀರಿ.
9.5 ಮ್ಯಾಲೆ ಬಂದ್ರೆ ಬಿಡ್ತೀರಿ, ಅದ್ರೊಳಗಿನಾಗಲ್ಲ. ನೋಡಿ ದೋಸ್ತ್ರ, ಕರಿ ಕಣ್ಣು ಮರಿದವ್ರಿ ಎಲ್ಲ ಚಲೋ ಅದಾವ್ರಿ. ಎಲ್ಲ ಮೇಸಾರ್ ಚಲೋ ಅದಾವ್ರಿ ಎಲ್ಲ ರೀ. ಮುಧೋಳ್ ಮಾರ್ಕೆಟ್ನಾಗ ರೀ. ಅಣ್ಣ, ಏನು ರೇಟ್ ಅವಕ್ಕ? ಏನು ಹೇಳಿದಿ?
ಎಷ್ಟು ಬೇಕಣ್ಣ?
ಏನು ಹೇಳಿ ಎಲ್ಲ ಕೆಲ?
11:30 ಕಣ.
11,500 ರೀ. ನೋಡಿ ದೋಸ್ತ್ರ, 11,500 ಹೇಳ್ತಾರತ್ರ ಅನ್ನಾರ ಮರಿ ರೀ. ಅಣ್ಣ, ಪ್ಯಾನ್ ರೇಟ್ ಅಂದ್ರೆ ಬಿಡ್ತೀರಿ?
ಫೈನಲ್ 9:30 ಹಂಗೆ ಕೊಡ್ತೀವಣ್ಣ.
9.5 ಆದ್ರೆ ಬಿಡ್ತೀರಿ, ಅದ್ರೊಳಗಾರಿಲ್ಲ. ನೋಡಿ ದೋಸ್ತ್ರ, ಪ್ಯಾನೆಲ್ 9,500 ಆದ್ರೆ ಬಿಡ್ತಾರತ್ರ ಅಣ್ಣ ರೀ. ಮರಿ ಚಲೋ ಅದಾವ್ರಿ ಎಲ್ಲ ರೀ. ಅಣ್ಣ, ಯಾವ ನಿಮ್ದು ರೀ? ಬದಾಮಿ ಅವರು. ಯಾವ್ರಣ್ಣ ಮರಿವ?
ಬೆಣ್ಸಿ ಮಾಡೀವ್ರಿ.
ಬೆನ್ಸಿನ ಮರಿ ರೀ.
ಹಾಂ.
ಹೇಳ್ದಣ್ಣ ಮರಿ ತೋಟದಾಗ?
25 ಅದಾವ್ರಿ.
25 ಮರಿ. ಏನು ರೇಟ್ ಹೇಳ್ತೀರಿ?
ಹಾಂ. ಇವಕ್ಕೆ 11,000 ಹಂಗೆ ಹೇಳ್ತೀವಿ.
11,000 ಹೇಳ್ತೀರಿ.
ಹಾಂ.
ಎಲ್ಲ ಗಂಡು ಮರಿ ರೀ?
ಹಾಂ.
ಪ್ಯಾನ್ ರೇಟ್ ಅಂದ್ರೆ ಬಿಡ್ತೀರಿ ನೀವು?
ಫೈನಲ್ ರೀ.
ಹಾಂ.
9,200 300 ಬಂದ್ರೆ ಬಿಡುದ್ರಿ.
ಒಟ್ಟು 9,000 ಮ್ಯಾಲೆ ಬಂದ್ರೆ ಬಿಡ್ತೀರಿ, ಅದ್ರೊಳಗಿಲ್ಲ ರೀ.
ಹ್ಞೂ, 9,000 ಮೇಲೆ.
ನೋಡಿ ದೋಸ್ತರ, ಕೆಂಗೂರಿ ಮರಿದಾವತ್ರಿ ದೋಸ್ತರ, ಚಲೋ ಅದಾವ್ರಿ ಮೇಸಾವ್ರಿಗೆ ರೀ. ಮರಿ ಫಾರ್ಮಿಂಗ್ ಚಲೋ ಅದಾವ್ರಿ ಇವು.
ಶೈನಿಂಗ್ ಅದಾವ ಮರಿ.
ಶೈನಿಂಗ್ ಅದಾವ್ರಿ ಮರಿ ಎಲ್ಲ ರೀ. ಕೆಂಗೂರಿ ಐತ್ರಿ ಎಲ್ಲ, ಕೊಟ್ಟು ಕೊಟ್ಟು ಎಲ್ಲ ರೀ.
ಆತು ಅದಾಪ ಒಳಗ.
ನೋಡಿ ದೋಸ್ತರ, ಇವ ಮೌಳಿ ಮರಿ ಬಂದಾವ್ರಿ ಬಸಮ್ಮ. ಅಣ್ಣ, ಇವಕ್ಕೆ ಏನು ರೇಟ್ ಹೇಳ್ತಿ?
ಇವಕ್ಕೆ 10:30.
ಯಾವಕ್ರಿ?
10:30, 10:30.
ಇವ 10,500.
ಹಾಂ ರೀ. ಹಾಂ ರೀ, 10:30 ಹೇಳ್ತೀನಿ ರೀ.
ಫೈನಲ್ ರೇಟ್ ಬಂದ್ರೆ ಬಿಡವ್ರ?
ಫೈನಲ್ 8:30 ಆದ್ರೆ ಕೊಡ್ತೀನಿ.
8.5 ಆದ್ರೆ ಕೊಡುದ್ರಿ. ಮತ್ತು ಇದು?
ಅದೊಂದು ಐತ್ರಿ.
ಇದು
ನಾಲ್ಕು ಮರಿ ಐತ್ರಿ, ನಾಲ್ಕು ಮರಿ.
ನಾಲ್ಕು. ಯಾವ್ರವ್ರ ನೀವು? ಯಾವ್ರು ನಿಮ್ದ?
ನಮ್ದು ಮೆಳವಂಕಿ.
ಬೆಳವಂಕಿ ಅವ್ರ. ನೋಡಿ ದೋಸ್ತ್ರ, ಮೆಳವಂಕಿ ಇರ್ತ್ರಿ. ಮರಿ ಚಲೋ ತಂದಾರ್ರಿ, ಎಲ್ಲ ಮೌಳಿ ಮರಿದಾವ್ರಿ ಇವು. ಮರಿ ಮೇಯ್ಸ್ರ ಹೈಟ್ ಇಲ್ಲ ಅಂತ ಚಲೋ ಹಾಕೋರಿ ಇವು. ನೋಡಿ ದೋಸ್ತ್ರ, ಮರಿಗೋ ಬಂದಾವ್ರಿ. ಅಣ್ಣ, ಎಡ ತೊಟ್ಟಲ್ಲ ಮರಿ ಇವು?
11 ಮರಿ ಅಣ್ಣ.
11 ಮರಿ. ಏನು ದರ ಐತಿ? 10.5 ಹಂಗೆ. ನೋಡಿ ದೋಸ್ತ್ರ, 11 ಮರಿದಾವತ್ರಿ, 10,500 ಹೇಳ್ತಾರತ್ರಿ. ಪ್ಯಾನ್ ರೇಟ್ ಬಂದ್ರೆ ಬಿಡ್ತೀರಿ? ಪ್ಯಾನಲ್ ರೇಟ್ ಬಂದ್ರೆ ಬಿಡ್ತೀರಿ ಎಣ್ಣೆ?
9,200 300 ಕೇಳಿದ್ರೆ 9.5 ಹಂಗಾರ ಕೊಡ್ತೀವಿ.
9.5 ಆದ್ರೆ ಕೊಡ್ತೀರಿ, ಅದ್ರ ಒಳಗೇನು ಕೊಡಲ್ಲ. ನೋಡಿ ದೋಸ್ತ್ರ, ಎಲ್ಲ ಕೆಂಗೂರಿ ಮರಿದಾವ್ರಿ.
ಎಲ್ಲ ಕೊಂಬನೆ ಎಲ್ಲ ನೀಟ ಪಟ್ಟ ಎಲ್ಲ ಅದಾವ್ರಿ. ಮೇಸರ್ ಪಾಡ್ದಾವ್ರಿ. ನೋಡಿ ದೋಸ್ತ್ರ, ಇವು ಮೇಸಿ ಮರಿಗಳು ಅದಾವ್ರಿ. ಹ್ಯಾಂಗ ಓದಕ್ಕೆ ಕೇಳ್ತಿ ನೋಡಿ ದೋಸ್ತ್ರ, 11,000 ಮುಗ್ದೋತ್ರಿ. ಯಾವ್ರನ್ನ ಮರಿವ?
ಗೋಟೆ.
ಗೋಟೆ ಅದ್ರಿ. ಎರಡು ತೊಡಲ್ಲ ರೀ?
ಒಂದ್ 2 ತಿಂಗಳು, 2.5 ತಿಂಗಳು.
ಎರಡು ಹೊತ್ತೆ ಮರಿ ಓದ್ ಮೇಸರಿ. ನೋಡಿ ದೋಸ್ತ್ರ, 11,000 ಮುಗ್ದೋತ್ರಿ. ಮರಿ ಒಂದು 5 ತಿಂಗಳು ಮರಿದಾವ್ರಿ ಇವು. ಐದು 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 ಐದುವರೆ ತಿಂಗಳು ಮರಿದಾವೆ. ಅಣ್ಣ, ಯಾವ್ರು ಮರಿ ರೀ? ಯಾವ್ರು ರೀ?
ಚಿಕ್ಕೋಡಿ.
ಏನು ರೇಟ್ ಇವಕ್ಕ?
ಮೂರು.
ಹಾಂ ಕಾಕ, ಏನು ರೇಟ್ ಹೇಳ್ರಿ? ಏನು ಹೇರಿ ಎಲ್ಲ ಕೊಲ?
ಮೂರು ಹೆಣ್ಮರ್ದಾವು, ಏಳು ಗಂಡು ಮರಿ.
ಏನು ಹೇಳ್ರಿ?
ಎಲ್ಲ ಏಳು.
ಹಾಂ ರೀ, ಟಗರ್ ಮರಿ ಹೇರ್ಲ.
ಏಳು ಟಗರ್ ಮರಿ.
ಹಾಂ ರೀ, 11,500 ರೀ. ನೋಡಿ ದೋಸ್ತ್ರ, ಏಳು ಟಗರ್ ಮರಿದಾತ್ರಿ, ಮೂರು ಹೆಣ್ಮರಿ ರೀ. 11,500 ಹೇಳ್ತಾರತ್ರಿ. ಮರಿ ಮೇಸಾರ್ ಚಲೋ ಆಕಾರು. ಬಿಳಿ ಕೊಂಬಿನ ಮರಿದವ್ರು. ಅಣ್ಣ, ಏಸ ಮರಿವ?
9 ಮರಿದಾನ.
9 ಮರಿ. ಏನು ಹೇಳಿದಿ?
11:30 ಹಂಗ.
11,500. ನೋಡಿ ದೋಸ್ತರ, 9 ಮರಿದತ್ರಿ. ಅನ್ನಾರ 11,500 ಹೇಳ್ತಾರತ್ರಿ. ಮರಿ ಎಲ್ಲ ಚಲೋದಲ್ಲ ರೀ, ಮೇಸಾರ್ ಹೈಟಲ್ಲಿ ಅಂತ. ಎಲ್ಲ ಕೊಂಬಿನ ಮರಿದಾವ್ರಿ. ನೋಡಿ ದೋಸ್ತರ, ಟಗರ್ ಮರಿ ಮಾತ್ರ ಟಗರ್ ಐತಿ. ಕಾಕ, ಏನು ಹೇಳಿ ರೇಟ್ ರೀ?
85.
85 ರೀ. ಬಾಯಾಗ ರೀ? ಬಾಯ್ ಮಾಡಿದ್ರಿ. ಎಂಟಲ್ಲಿ ಐತ್ರಿ. ನೋಡಿ ದೋಸ್ತರ, 80,000 ರೂಪಾಯಿ ಆತ್ರಿ. ಬರೀ ಮರಿ ಮೇಯ್ಸ್ಕೋಬೇಕ್ರಿ. ಮರಿ ಭಾಳ ವೀಕ್ ಆಗೈತ್ರಿ ಅದ. ಮರಿ ಗಡ್ಡ್ಯಾಗ ಪಡ್ಡೆ ಎಲ್ಲ ಚಲೋ ಐತ್ರಿ ಅದ. ಮರಿ ದೋಸ್ತರ ಕರ್ಗೈತ್ರಿ, ಮೇಯ್ಸ್ಕೋಬೇಕ್ರಿ ಅದನ್ನ. ಮರಿ ಚಲೋ ಆಕತ್ರಿ. ಅಣ್ಣ, ಯಾವ್ದು ಮರಿ ರೀ?
ಉದ್ಗಟ್ಟಿದ್.
ಉದ್ಗಡ್ಡಿದ್ರಿ. ಏನು ರೇಟ್ ಹೇಳ್ರಿ?
35 ಹೇಳ್ತೀನಿ.
35 ರೀ. ನೋಡಿ ದೋಸ್ತರ, 30,000 ರೂಪಾಯಿ ಹೇಳ್ತಾರ ರೀ. ಅಣ್ಣ, ಇದು ಕುರಿಯಾಗ ಮರಿ?
ಕುರಿಯಾಗ.
ಕುರಿಯಾಗ. ಬಾಯಾಗ ರೀ?
ನಾಲ್ಕಲ್ಲ.
ನಾಲ್ಕಲ್ಲಿ. ನೋಡಿ ದೋಸ್ತರ, ನಾಲ್ಕಲ್ಲಿ ಐತ್ರಿ. ಮರಿ ಚಲೋ ಐತ್ರಿ.
ಅಣ್ಣ, ಯಾವ್ದು ಮರಿದ್ರಿ? ಯಾವ್ದು ರೀ? ಯಾವ್ದು ಮರಿ ರೀ? ಹೊಂಟ್ಕೊಡ್ರಿ. ಏನು ರೇಟ್ ಹೇಳಿದ್ರಿ? 30,000 ರೀ. ಇಲ್ಲ, ಹಾಲಲ್ಲಿ ಐತ್ರಿ? ಹಾಲಲ್ಲಿ ಐತ್ರಿ ಅಣ್ಣ ರೀ? ಏನ ಹೇಳಕೈತ್ರಿ. ನೋಡಿ ದೋಸ್ತ್ರ, 30,000 ರೂಪಾಯಿ ಆತ್ರಿ. ಒಂಟ್ಗೋಡಿ ಮರಿ ಐತ್ರಿ ಅಣ್ಣ ರೀ. ಇನ್ನ ಮರಿ ಹಾಲಲ್ಲಿ ಐತ್ರಿ ಅದ. ಮರಿ ಮೇಸ್ಕೋಬೇಕ್ರಿ, ಚಲೋ ಆಕತ್ರಿ ಅದ. 118,000 ರೂಪಾಯಿ ಆತ್ರ ಅಣ್ಣ ರೀ. ಮರಿ ಜಾಲ ಐತಿ ನೋಡ್ರಿ.
ಹೇಳಿನಿ ಹಂಗ.
ನೋಡ್ರಿ, ಜಾಲ ಮರಿ ಐತ್ರಿ ಅದು.
ಯಾಕೆ ಒಯ್ರಿ ನಮಗೇನಾದ್ರು?
18,000 ರೂಪಾಯಿ ಆತ್ರ ಅಣ್ಣ ರೀ ಮರಿ.
ಮನೆ ಕೊಟ್ಟಿವ, ಮರಿ ಹಿಡಿಯೋದು ಫುಲ್. ಆ ಮರಿ ಹೊಳಸ್ತಿತ್ತ, ಆ ಮರಿ ದೊಡ್ಡ ಮರಿ ಕೊಟ್ಟಿವ.
ನೋಡ್ರಿ, ಇಲ್ಲೊಂದು ಎರಡು ಮರಿ ಇದಾವ್ರಿ. ಅಣ್ಣ, ಏನು ರೇಟ್ ಮರಿ ರೀ? 32,000 ರೀ. ನೋಡ್ರಿ, 32,000 ರೂಪಾಯಿ ಅಣ್ಣ. ಅಣ್ಣ, ಬಾಯಾಗ ಹೆಂಗೈತ್ರಿ? ಅಣ್ಣ, ಏನು ರೇಟ್ ಐತ್ರಿ? ಏನು ರೀ?
ಇದಕ್ಕೆ 32.
32 ರೀ. ಬಾಯಾಗ ಹೆಂಗೈತ್ರಿ?
ಕೇಳೋಣ.
ಬಾಯಾಗ ಹೆಂಗೈತೇನ್ರಿ?
ಎರಡಲ್ಲ.
ಎರಡಲ್ಲ ಐತೇನ್ರಿ? ನೋಡಿ ದೋಸ್ತ, ಎಡಲ್ಲಿ ಮರಿ ಐತ್ರಿ. 32,000 ರೂಪಾಯಿ ಆತ್ರ ಅಣ್ಣ ರೀ. ಮರಿ ಚಲೋ ಐತ್ರಿ, ಕರಿ ಕಣ್ಣಿ ಮರಿ ರೀ. ಗಿರ್ಸಾಗರ. ಬಾಯಾಗ ರೀ? ಹಾಲಲ್ಲಿ ಐತೇನ್ರಿ? ಹಾಲು ಐತ್ರಿ?
ಹಾಲಲ್ಲ ಐತು ಅಣ್ಣ, ಅಲ್ಲಾಗಿದ್ದಿ 2 ತಿಂಗಳು ಹೋಗತ್ ನೋಡಿ.
ಹಾಲಲ್ಲಿ ಇಲ್ಲ, 2 ತಿಂಗಳು. ನೋಡಿ ದೋಸ್ತರ, ಕೊಂಬನ್ಯಾಗ ನೀಟ್ ಐತಿ ಮರಿ ರೀ. ಗಿರ್ಸಾಗರ ಮರಿ ಐತ್ರಿ. ಗಡ್ಡ್ಯಾಗ ಪಡ್ಡೆ ಎಲ್ಲ ಚಲೋ ಐತ್ರಿ ಮರಿ ರೀ. ಇನ್ನ ಜೀರೋ ಹಾಲು ಐತ್ರಿ. ನೋಡ್ರಿ, ಇಲ್ಲಿ ಐತ್ರಿ, ದೊಡ್ಡ ಸೈಜ್ ಟಗರು ಮರಿ. ಅಣ್ಣ, ಯಾವ್ದು ಮರಿ ರೀ?
ಹಾಲ್ಗುಂಡಿದ್.
ಹಾಲ್ಗುಂಡಿ ರೀ. ಏನು ರೀ ಕಿಮ್ಮತ್ ರೀ?
50.
50 ರೀ. ಬಾಯಾಗ ರೀ?
ನಾಲ್ಕಲ್ಲ.
ನಾಲ್ಕಲ್ಲ ಐತೇನ್ರಿ? ನೋಡಿ ದೋಸ್ತ, ನಾಲ್ಕಲ್ಲ ಐತ್ರಿ. ಅಣ್ಣ, ಕನಾದ ಆಗ್ಯಾವ?
ಅಣ್ಣ, ಆಗ್ಯಾವ, ಎಡಲ್ಯಾಗ ಹಾಲಲ್ಯಾಗ ಆಗ್ಯಾವ.
ಹಾಲಲ್ಲಿ ಎರಡಲ್ಲಿ ಆಗ್ಯಾವ ರೀ. ನೋಡು ಸರ, ಮರಿ ಮೇಸ್ಕೊಂಡ್ರ ಹಾಕತ್ರಿ ಮುಂದ್ರಿ. ಹೈಟ ಅಲ್ಲಿ ಅಂತ ಐತ್ರಿ ಮರಿ ರೀ. ಅಣ್ಣ, ಮರಿ ಅವ್ರದ್ರಿ?
ಇದು ಹಾಲ್ಗುಂಡಿ.
ಹಾಲ್ಗುಂಡಿ ರೀ. ಬಾಯಾಗ ಹೆಂಗೈತ್ರಿ? ಇಲ್ಲ, ಹಾಲು ಐತ್ರಿ. ಅಣ್ಣ, ಏನು ಕಿಮ್ಮತ್ತು ಹೇಳಿದ್ರಿ? ಏನು ರೇಟ್ ರೀ?
ಅದನ್ನ ಕೊಡುದಿಲ್ಲ ಅಣ್ಣ.
ಹ್ಞೂ, ತೊಗೊಂಡೇನ್ರಿ? ಏಟ್ ಕಾತ್ರಿ? 25 ಕಾತನ್ರಿ. ನೋಡಿ ದೋಸ್ತ್ರ, 25,000 ರೂಪಾಯಿ ಆತ್ರಿ, ತೊಗೊಂಡ್ರಿ. ಯಾವ್ದನ ಮರಿ ತೊಗೊಂಡಿರಿ ನೀವು?
ಮೆಳವಂಕಿದು.
ಬೆಳವಂಕಿದ್ರಿ. ನೋಡ್ರಿ, ಅನಾರ ತೊಗೊಂಡಾರ ಹತ್ರ ಮರಿ ರೀ, 20,000 ರೂಪಾಯಿ. ಮರಿ ಭಾಳ ರ್ಯಾಶ್ ಕಾಣತ್ರಿ ಇದು.
ನೋಡ್ರಿ, ಇಲ್ಲಿ ಒಂದು ಐತ್ರಿ ದೊಡ್ಡ ಸೈಜ್ ಮರಿ. ಅನಾಜಿ, ಯಾವ್ದು ಮರಿ ರೀ? ಯಾವ್ದು ರೀ? ಹಾಂ, ಹುದುಗಡ್ರಿ. ಏನು ರೇಟ್ ಐತ್ರಿ?
ಇದಕ್ಕೆ 60.
60 ರೀ. ಬಾಯಾಗ ಹೆಂಗೈತ್ರಿ?
ನಾಲ್ಕಲ್ಲ ಐತಿ.
ನಾಲ್ಕಲ್ಲ ಐತೇನ್ರಿ? ನೋಡಿ ದೋಸ್ತರ, 60,000 ರೂಪಾಯಿ ಆತರತ್ರಿ. ಬಾಯಾಗ ನಾಲ್ಕಲ್ಲ ಐತ್ರಿ ಮರಿ. ಹೈಟ ಲೆಂತ್ ಭಾಳ ಚಲೋ ಐತ್ರಿ. ದೊಡ್ಡ ಸೈಜ್ ಮರಿ ರೀ. 60,000 ರೂಪಾಯಿ ಆತಾರ ರೀ. ಮರಿ ಬಾಯಾಗ ನಾಲ್ಕಲ್ಲ ಐತ್ರಿ. ನೋಡ್ರಿ, ಇಲ್ಲೊಂದು ಐತ್ರಿ ಬಲ್ ಮರಿ. ಅಣ್ಣ, ಯಾವ್ದು ಮರಿ ರೀ?
ಅಲಗಲಿ.
ಅಲಗಲ್ ರೀ. ಏನು ರೇಟ್ ಅಣ್ಣ ಅದು?
40,000.
40,000. ಬಾಯಾಗ ಹೆಂಗೈತ್ರಿ?
ನಾಲ್ಕಲ್ಲ.
ನಾಲ್ಕಲ್ಲ ಐತ್ರಿ. ನೋಡಿ ದೋಸ್ತ, ನಾಲ್ಕಲ್ಲ ಐತ್ರಿ. 40,000 ರೂಪಾಯಿ ಆತತ್ರ ಅಣ್ಣ ರೀ. ಮರಿ ಚಲೋ ಐತ್ರಿ ಅದು. ಹೈಟ್ ಇಲ್ಲ ಅಂತ ಮೇಸ್ಕೋಬೇಕ್ರಿ. ಮೇಸ್ಕೊಂಡ್ರೆ ಆಕತ್ರಿ. ಗಡ್ಡ್ಯಾಗ ನೀಟ್ ಐತ್ರಿ. ನೋಡಿ ದೋಸ್ತರ, 16,000 ಮರಿ ಹೇಳತ್ತಾರ ರೀ.
ನೋಡಲ್ಲ
ಮರಿ ಚಲೋ ಅದಾವ್ರಿ.
ಎತ್ಕೊಂಬಂದ್ ಕಾಟ ಅವ್ರ ಅಂಗಡಿಯವ್ರು ಇಲ್ಲ ಹಾಕಿದ.
16,000. ಅಣ್ಣ, ಏರ್ದ ಮರಿ ರೀ?
ಓ, 41.
41 ರೀ. ಹೆಂಗೈತ್ರಿ ಅಣ್ಣ?
ಏನ್ ಬಿಡ್ರಿ, ಇಡುವೆ ಮಾಡ್ತೀರಿ ನೀವು ಗಜ್ಮಾ ಮತ್ತೆ ಇಲ್ಲ ಬಾದಾಮಿ ರೀ.
41. ಬದಾಮಿ 41 ಮರಿದಾರು.
41 ಅದಾವ್ರಿ.
ಹೆಂಗೈತ್ರಿ ಐತ್ರಿ ಧಾರಣೆ ರೀ?
ಇವನ್ನ 14.5 ಹಂಗೆ ಹೇಳಿವ್ರಿ.
14.5 ಹಂಗೆ ರೀ. ಕೊಡುದ್ರಿ ಪ್ಯಾನೆಲ್ ರೀ?
ಫೈನಲ್ 13,000 ರೀ.
13,000 ಹೆಚ್ಚು ಕಮ್ಮಿ ಅಂದ್ರೆ ಕೊಡವ್ರಿ.
ಹ್ಞೂ.
ನೋಡಿ ದೋಸ್ತರ, ಮರಿ ಚಲೋ ಅದಾವ ದೋಸ್ತರ. ಮೇಸರ್ಗೆ ಹೋದ್ರಿ. ಮರಿ ಕೊಂಬಿನ ಮರಿ ಚಲೋ ಅದಾವ್ರಿ ಎಲ್ಲ ಥರ ರೀ. ಹೈಟ ಅಲ್ಲಿ ಅಂತ ಚಲೋ ಅಲ್ಲ ಮರಿ ಎಲ್ಲ. ಕರಿ ಕಣ್ಣಿನು ಎಲ್ಲ ಮರಿದವ್ರು.
ಕೊಡೋಣ.
ಏಳ್ದಾನ ಮರಿವ?
ಒಂದು 30, 32, 33.
33 ಮರಿ ಐತಿ. ಹೆಂಗೈತ್ರಿ ಅದನ್ನ ಮರಿ ಐತ್ರಿ? ನಾವು
ಕೇಳಿ ಹೆಂಗೆ ಹೋಗ್ತೀರಿ?
ಕೊಡಕ್ ಕೊಡೋದ್ರ ಹೆಂಗೆ ಐತ್ರಿ?
12.5 ಹಂಗೆ ಹೋಗೋಣ.
12.5 ಹಂಗೆ. ನೋಡಿ ದೋಸ್ತರ, 12,500 ಹೇಳ್ತಾರಣ್ಣ. ಯಾವ್ರ ನಿಮ್ದು ರೀ?
ಬಾದಾಮಿ.
ಬದಾಮಿ ಅವ್ರ ಹತ್ರ ಇವ್ರಿ. ಅಣ್ಣ, ಪ್ಯಾನ್ಲೆ ಏಟ್ ಅಂದ್ರೆ ಬಿಡ್ತೀರಿ?
ನಾ 10ರ ಮುಂದೆ ಬಂದ್ರೆ ಕೊಡ್ತೀನಿ.
10,000 ಮೇಲ್ಪಟ್ಟು ಬಂದ್ರೆ ಬಿಡ್ತೀರಿ, ಅದ್ರೊಳಗಾಗಲ್ಲ. ನೋಡಿ ದೋಸ್ತರ, ಮರಿ ಚಲೋ ಅದಾವ ದೋಸ್ತರ. ಮೇಸವ್ರಿ ಕರಿ ಕಣ್ಣಿ ಮರಿ ಅದ್ರಿ.
ಏ ಮಾಲಕ, ಹಂಗ ಏನ್ ಏನದ ನೇಮ್ ಇದನ್ ಮಾಡೋನು ಬೇಡ, ನೇಮ್ ಇದನ್ ಮಾಡೋನು ಬೇಡ, ಮಾಡೋನು ಬೇಡ.
ಮರಿ ಚಲೋ ಅದಾವ್ರಿ ಎಲ್ಲ ಮುಧೋಳ್ ಮಾರ್ಕೆಟ್ನಾಗ ರೀ. ನೋಡಿ ದೋಸ್ತರ, ಮುಧೋಳ್ ಮಾರ್ಕೆಟ್ನಾಗ ಜವಾರಿ ಮರಿ ಬಂದ ನೋಡ್ರಿ.
ನಾವು 13 ಕೇಳಿ ಕೊಟ್ಟು ಬಿಡ್ತದ.
ಇಲ್ಲ ಕಾಕ, ನಾನು ಗಂಟು ಬಂದ್ರೆ ಕೊಟ್ಟು ಬಿಡೋಣ. ನಾ ಭಾಳ ತಲೆ ಕೆಡಿಸ್ಕೊಳಲ್ಲ ಅಂತ ಅಂತ ಮರಿ.
ಇದೊಂದು ಬಿಳ್ಚಂಡ ಮರಿ ಐತಿ ನೋಡ್ರಿ.
ಬೇಕಾದ ಮರಿ ನೋಡ್ಕೋ ಸಾವ್ಕಾರ ಖಾಲಿ.
ಏನ್ ಅನ್ನಕ್ ನೀನು ಮರಿ ಎರಡು ಬರಿ ಕೇಳೋದು ಯಾ ಬೆಳಗೊಂಬಾರ.
ಮರಿ ಕೊಂಬನ್ಯಾಗ ನೀಟ ಬಲ್ ಐತ್ರಿ. ಏನ್ ಐತ್ರಿ ಅವಕ್ ಮೂರು?
ಏನ ರೇಟ್ ಹೇಳಂಗಿಲ್ಲ ಬಿಡು ಮಾರ.
ನೋಡು ದೋಸ್ತ್ರ, ಮರಿ ಚಲೋ ಅದ ನೋಡ್ರಿ. ಮೇಸಾವ್ರಿಗೆ ಅದ ರೀ ಮರಿ, ಬಾರಿ ಅದ ನೋಡ್ರಿ. ನೋಡು ದೋಸ್ತ್ರ, ಕ್ಯಾಂಗೂರ್ ಮಾಲಕರ ಏನ್ ಹೇಳಿ ಹೋಗ್ರಿ?
8.5 ಆಯ್ತು ರೀ.
8,500 ಎರಡು ದನ ಮರಿವ. ನೋಡು ದೋಸ್ತ್ರ, 8,500 ಹೇಳ್ತಾತ್ರಿ. ಯಾವ್ರನ ಮರಿವ?
ಇವು ನಾಗರಮವ್ರಿ.
ನಾಗರ್ಮವ್ರಿ. ಎರಡು ದನ ಮರಿ ತೊಟದಾಗ?
ಇವು 35.
35 ಮರಿ. ಏನು ರೇಟ್ ಹೇಳ್ತೀರಿ?
ಇವು 9 ರೀ.
9,500 ಹೇಳ್ತೀರಿ. ಫೈನಲ್ ರೇಟ್ ಮಾಡಿ ಬಿಡ್ತೀರಿ ನಾ?
ಫೈನಲ್ ಕೊಡ್ತೇವ್ರಿ, 8.5 ಅದಾನ ಕೊಡ್ತೇವ್ರಲ್ಲ.
8,500 ಮ್ಯಾಲೆ ಹೆಚ್ಚ್ಕೊಂಬಂದ್ರೆ ಕೊಡ್ತೀರಿ. ನೋಡಿ ದೋಸ್ತರ, ಕೆಂಗೂರು ಮರಿದಾವ್ರಿ, ನಾಗರ ಮರಿ ಐತ್ರಿ. ಮರಿ ಚಲೋ ಅದಾವ್ರಿ. ಮೇಸಾರ್ ಫಾರ್ಮಿಂಗ್ ರೀ. ಎಲ್ಲ ಕೂಡಿ ಮರಿದಾರಲ್ಲ, ಎಷ್ಟು ಚಂದ ಅದಾರ ಎಲ್ಲ ರೀ. ರೇಟ್ ಹೋಗ್ರಿ?
ಹೆಂಗ್ ಹೋಯ್ತೆ? ಲಾಸ್ಟ್ ಯಾರು ಹೆಂಗ್ ಹೋಯ್ತೆ?
9,500 ರೀ.
ಲಾಸ್ಟ್ 8.
ಹಾ, ಎಂಟು ಕೇಳತ್ತೀನಿ, ಹೆಂಗ್ ಹೋಯ್ತೆ?
8ರ.
ಅಡಿಗೆ ಮಾಡಿ ನಾ ಉಣ್ಸಂಗಿಲ್ಲ, ನೀನ ಉಣ್ಬೇಕ.
ನೋಡಿ ದೋಸ್ತರ, ಮುಧೋಳ್ ಮಾರ್ಕೆಟ್ನಾಗ
ಗಾಡಿ ಇನ್ನೊಂದು ರೌಂಡ್ ಸುತ್ತ ಬಾಣಿ ಇಲ್ಲೇ ಇರ್ತನ. ನಾ ಹೆಂಗ್ ಹೇಳಿದ್ ಬಿಡಿ, 600 ರೂಪಾಯಿ ಅಂದ್ರ. ಹಾ.
ಏನೈತೆ ಎಲ್ಲ ಸಟ್ಟನ ತಳಕ?
ಹಾ, ಕೇಳೋಣ.
ತಳಕ ಹೆಂಗೆ ಹೇಳ್ರಿ? ಹೇಳ್ದ ಮರಿವ?
10:30 ಹೆಂಗ್ ಹೇಳ್ತೀನಿ ನೀವು? ಐದು ಐದ ಅವು ಆರ.
ಅವ 11 ಮರಿ.
11 ಮರಿದಾವ.
ಹೆಂಗೆ 10:30 ಹೆಂಗೆ ಐತ್ರಿ?
ನೋಡ್ರಿ. ನೀನು ಯಾಕೆ ಹೇಳ್ತೀವಿ ಕಾಮನ್ ಮೇಲೆ ಹೋಯ್ ಆನ್ ನಾಲ್ಕು ವ್ಯಾಪಾರ ಹಂಗ 1700 ಕೊಡು, 1800 ಕೊಡು ಹಂಗ ಹೇಳಿದ್ರ ಅಲ್ಲ ತಗದ. ಇದು ಬೇಡ ಹಂಗ. 10 ರೂಪಾಯಿ ನೋಡಿ ತೆಗಿ, ಸೀದಾ ಕೇಳ. ನೀನೇ ಕೇಳ.